ಹುಬ್ಬಳ್ಳಿ ಗಣೇಶೋತ್ಸವ ಅಂದ್ರೆ ಸಾಕು, ಎಲ್ಲರ ಚಿತ್ತ ಹುಬ್ಬಳ್ಳಿ ಧಾರವಾಡ ಅವಳಿ ನಗರದತ್ತ ಅನ್ನೋ ಹಾಗೆ ಅವಳಿ ನಗರ ಮುಖ್ಯ ರಸ್ತೆಯ ಮಧ್ಯಭಾಗದಲ್ಲಿರುವ ನವನಗರದಲ್ಲಿ ಬರೋಬ್ಬರಿ ಒಂದು ತಿಂಗಳು ಗಣೇಶ ಮೂರ್ತಿ ಪ್ರತಿಷ್ಠಾಪನೆ ಮಾಡಲಾಗಿದ್ದು, ವಿಘ್ನ ವಿನಾಯಕನ ಮೂರ್ತಿ ಈಗ ಎಲ್ಲರ ಗಮನ ಸೆಳೆಯುತ್ತಿದೆ. ಹೌದು, ನಗರದ ಕರ್ನಾಟಕ ರತ್ನ ಡಾಕ್ಟರ್ ಪುನೀತ್ ರಾಜ್ಕುಮಾರ್ ವೃತ್ತದಲ್ಲಿ ಪುನೀತ ರಾಜಕುಮಾರ ಅಭಿಮಾನಿ ಬಳಗ ಹಾಗೂ ಉತ್ತರ ಕರ್ನಾಟಕ ಸನಾತನ ಮಹಾರಾಜ್ ಗಣೇಶೋತ್ಸವ ಮಂಡಳಿ ವತಿಯಿಂದ ಪ್ರತಿಷ್ಠಾಪನೆ ಮಾಡಲಾದ ಈ ಗಣೇಶ ಮೂರ್ತಿ ವಿಶೇಷತೆಯಿಂದ ಕೂಡಿದ ಪಂಚಮುಖಿ ಗಣೇಶ ಮೂರ್ತಿ ಇದಾಗಿದ್ದು, ನೀರು, ಗಾಳಿ, ಅಗ್ನಿ ಮತ್ತು ಆಕಾಶವನ್ನ ಪಂಚಮುಖಗಳು ಪ್ರತಿಬಿಂಬಿಸುತ್ತವೆ. ಈ ವಿಘ್ನ ವಿನಾಯಕನ ಮೂರ್ತಿಯು ಅವಳಿ ನಗರ ಜನರ ಗಮನ ಸೆಳೆಯುತ್ತಿದ್ದು, ಪ್ರತಿದಿನ ವಿಶೇಷ ಪೂಜೆ ಕೈಂಕರ್ಯಗಳು ನೆರವೇರುತ್ತಿದೆ. ದಿನದಿಂದ ದಿನಕ್ಕೆ ಸಾವಿರಾರು ಭಕ್ತರು ಹರಿದು ಬರುತ್ತಿದ್ದು, ದರ್ಶನಕ್ಕೆ ಬರುವ ಭಕ್ತರಿಗೆ ಮೂವತ್ತೊಂದು ದಿನಗಳ ಕಾಲವೂ ಅನ್ನ ಪ್ರಸಾದವನ್ನ ಮಂಡಳಿಯವರು ಏರ್ಪಡಿಸಿದ್ದಾರೆ. ಇನ್ನು ಬರೋಬ್ಬರಿ ಮೂವತ್ತೊಂದು ದಿನಗಳ ಕಾಲ ಪ್ರತಿಷ್ಠಾಪನೆ ಮಾಡಲಾದ ಗಣೇಶ ಮೂರ್ತಿಯನ್ನ ಕೊನೆಯ ದಿವ್ಯ ಭವ್ಯ ಮೆರವಣಿಗೆಯ ಮೂಲಕ ವಿಸರ್ಜನೆ ಮಾಡಲಾಗುತ್ತದೆ. ವಿಸರ್ಜನೆ ಕಾರ್ಯಕ್ರಮಕ್ಕೂ ಮುನ್ನ ವಿಶೇಷ ಕಾರ್ಯಕ್ರಮಗಳು ಹಮ್ಮಿಕೊಳ್ಳಲಾಗಿದೆ. ಮಂಡಳಿಯ ಮುಖ್ಯಸ್ಥರು ಪಂಚಮುಖಿ ಗಣೇಶ ಮೂರ್ತಿ ಬಗ್ಗೆ ಹೇಳಿದ್ದು ಹೀಗೆ. Bureau report Santosh Medara, Hubballi.
ಉತ್ತರ ಕರ್ನಾಟಕ ಸನಾತನ ಮಹಾರಾಜ್ ಗಣಪತಿಯನ್ನ ನಾವು ನವನಗರದ ಡಾಕ್ಟರ್ ಪುನೀತ್ ರಾಜ್ಕುಮಾರ್ ಸರ್ಕಲ್ದಲ್ಲಿ ಇಟ್ಟಿದ್ದೇವೆ. ಇದು ಒಂದು ಅದ್ಭುತವಾದ ಕಾರ್ಯವನ್ನ ನಮ್ಮ ಕಮಿಟಿಯವರೆಲ್ಲ ಕೂಡಿ ಮಾಡ್ತಾ ಇದ್ದಾರೆ. ಯಾಕಂದ್ರೆ ಸತತ ಏಳು ದಿನ ಮುಗಿದ್ರು ಕೂಡ ಇವತ್ತು ಎಂಟನೇ ದಿನ ಪ್ರಾರಂಭ ಆಗ್ತಾ ಇದೆ. ಏಳು ದಿನ ಸತತವಾಗಿ ಮಹಾಪ್ರಸಾದ ವ್ಯವಸ್ಥೆಯನ್ನ ಕೂಡ ಅದ್ಭುತವಾಗಿ ಮತ್ತು ಅಚ್ಚುಕಟ್ಟಾಗಿ ಮಾಡ್ತಾ ಇದ್ವಿ. ಮತ್ತು ಇನ್ನೊಂದು ವಿಶೇಷ ಏನಂದ್ರೆ, ಭಕ್ತಾದಿಗಳು ಸಹಸ್ರಾರು ಸಂಖ್ಯೆಯಲ್ಲಿ ದಿನದಿನಕ್ಕೆ ಹೆಚ್ಚಾಗ್ತಾ ಇದೆ. ಆ, ಒಂದು ಗುಹೆ ನಿರ್ಮಾಣ ಆಗಿರ್ಬೋದು, ನಮ್ಮ ಪಂಚಮುಖಿ ಆ, ಒಂದು ಥೀಮ್ ಆಗಿರ್ಬೋದು. ಪಂಚಮುಖಿ ಥೀಮ್ ಯಾಕೆ ಮಾಡಿವಪ್ಪ, ಬಾಡಿ ಬಿಲ್ಡರ್ ಗಣಪತಿ ಯಾಕೆ ಮಾಡಿವಿ ಅಂದ್ರೆ, ಆ, ಯುವಕರಲ್ಲಿ ಒಂದು ಸದೃಢತೆ, ಅವರು ನಾವು ಹಿಂಗೆ ಗಣಪತಿ ಗತಿ ಆಗೋನು ಅಂತ ಅವ್ರ ಕಡೆ ಮೂಡ್ಲಿ, ದುಶ್ಚಟಗಳಿಂದ ದೂರ ಆಗಲಿ ಅನ್ನೋ ಉದ್ದೇಶಕ್ಕಾಗಿ ನಾವು ಈ ಒಂದು ಥೀಮನ್ನು ಇಟ್ಕೊಂಡ್ ಮಾಡಿವಿ. ಭಾಳ ಜನ ಕೇರ ಇಲ್ಲ ಗಣಪತಿಗೆ ಹೊಟ್ಟಿರ್ತೈತಿ, ಇದ್ರ ಅದಕ್ಕೊಂದು ಇದು ಅಲಂಕಾರ ಅಂತೇಳಿ. ಬಟ್ ನಾವು ಮಾಡಿದ ಉದ್ದೇಶ ಆ, ಒಂದು ಯಾವುದೇ ಒಂದು ಆ, ವಿಚಾರ ಹೆಂಗ್ ಇಟ್ಕೊಂಡ್ ಮಾಡಿವಿ ಅಂದ್ರೆ, ಬಾಲಗಂಗಾಧರ ತಿಲಕರು ಹೆಂಗ ಸ್ವಾತಂತ್ರ್ಯಕ್ಕೋಸ್ಕರ ಮನೇಲಿ ಇರ್ತಕ್ಕಂಥ ಗಣಪತಿಯನ್ನ ಹೆಂಗ್ ಹೊರಗೆ ತಂದ್ರು, ಹಂಗ ನಾವು ಆ, ಎಲ್ಲ ಯುವಕರು ಮತ್ತು ಹಿರಿಯರೆಲ್ಲ ಸೇರಿ ಉತ್ತರ ಕರ್ನಾಟಕ ಸಮಗ್ರ ಅಭಿವೃದ್ಧಿ ಕುಂಠಿತ ಆಗ್ಯದ. ಈ ಒಂದು ಕುಂಠಿತ ಆದದ್ದನ್ನ ಆ, ಸದೃಢತೆ ಒಂದು ದಾರಿ ಒಳಗ ವಿಘ್ನ ವಿನಾಶಕ ತೋರ್ಲಿ ಅನ್ನೋ ಒಂದು ಉದ್ದೇಶಕ್ಕಾಗಿ ನಾವು ಈ ಒಂದು ಸಂಕಲ್ಪಿತ ಗಣಪತಿಯನ್ನ ಇಲ್ಲಿ ನಾವು ಪುನೀತ್ ರಾಜ್ಕುಮಾರ್ ಸರ್ಕಲ್ ಇಟ್ಟಿದ್ದೇವೆ. ನಮ್ಮ ಕಮಿಟಿ ಅಧ್ಯಕ್ಷರಾದ ವಿನೋದ್ ಪಾಟೀಲ್ ಇರ್ಬೋದು, ನಮ್ಮ ಖಜಾಂಚಿ ಆದಂಥ ಸುನಿಲ್ ರೇವಂಕರ್ ಇರ್ಬೋದು, ನಮ್ಮ ಉಪಾಧ್ಯಕ್ಷರಾದಂಥ ಇರ್ಫಾನ್ ಹವಾಲ್ದಾರ, ಹಲವಾರು ನಮ್ಮ ಸಿದ್ದಣ್ಣ ಇರ್ಬೋದು, ನಮ್ಮ ರವಿ ಪಾಟೀಲ್ ಇರ್ಬೋದು, ಚೇತನ್ ಮಾಳ್ಗಿ, ಸುರೇಶ್ ಮಾಳ್ಗಿ, ನಮ್ಮ ಬಾಲರಾಜ್ ದೊಡ್ಡಮಣಿ, ಲಕ್ಷ್ಮಣ ಹಂಚಿನಮಣಿ, ಪ್ರವೀಣ್ ಪೂಜಾರಿ, ಅದ್ರ ಜೊತೆಗೆ ನಮ್ಮ ಯುವಕರ ತಂಡ ಭಾಳ ಭಾಳ ಕೆಲಸ ಮಾಡೈತೆ. ಯಾಕಂದ್ರೆ ಬರೀ ಇದನ್ನ ಗಣಪತಿ ಇಟ್ಟು ಇದನ್ನಷ್ಟ ಮಾಡೋದಲ್ಲ, ದಿನ ದಿನ ಪ್ರಸ ಪ್ರಸಾದ ಮಾಡೋದನ್ನ.
ಸನಾತನ ಮಹಾರಾಜ್ ಗಣೇಶ ಉತ್ಸವ ಮಂಡಳಿ ಕ ಆಗಸ್ಟ್ ಇಪ್ಪತ್ತೇಳನೇ ತಾರೀಕಿನಂದು ನಮ್ಮ ಶ್ರೀ ಗಣೇಶನ ಪ್ರತಿಷ್ಠಾಪನೆಯಾಗಿದೆ. ಪಂಚಮುಖಿ ಆಂಜನೇಯನ ಅವತಾರದಲ್ಲಿ ಶ್ರೀ ಗಣೇಶನ ಪ್ರತಿಷ್ಠಾಪನೆ ಮಾಡಲಾಗಿದೆ. ಯಾಕೆಂದರೆ ಇವತ್ತಿನ ಯುವ ಜನತೆ ಸ್ವಲ್ಪ ಮಾದಕ ವಸ್ತು, ಮಾದಕ ದುಶ್ಚಟಗಳಿಗೆ ಬಲಿಯಾಗೋ ಸಾಧ್ಯತೆ ಬಹಳ ಇರೋದ್ರಿಂದ ಶ್ರೀ ಗಣೇಶ ಒಂದು ಉತ್ತಮವಾದ ದೇಹವನ್ನು ಗಟ್ಟಿಯಾಗಿ ಇಟ್ಕೊಳ್ಳಿ, ದೇಹವನ್ನು ಸಮೃದ್ಧಿಯಾಗಿ ಇಟ್ಕೊಳ್ಳಿ ಅಂಥೇಳಿ ಒಂದು ಸಂದೇಶವನ್ನು ಸಾರುವಂತಹ ಒಂದು ಥೀಮನ್ನು ಇಟ್ಕೊಂಡು ಶ್ರೀ ಗಣೇಶನನ್ನು ನಾವು ಇಲ್ಲಿ ಇಪ್ಪತ್ತೇಳನೇ ತಾರೀಕಿನ ದಿನ ಮೆರವಣಿಗೆ ಮೂಲಕ ನಾವು ಪ್ರತಿಷ್ಠಾಪನೆ ಮಾಡಿದ್ದೇವೆ. ನಮ್ಮ ಗಣೇಶನ ಪ್ರತಿಷ್ಠಾಪನೆ ಉದ್ದೇಶ ಮುಖ್ಯವಾಗಿ ಮುಖ್ಯ ಉದ್ದೇಶ ಏನಂದರೆ, ಉತ್ತರ ಕರ್ನಾಟಕ ಅಭಿವೃದ್ಧಿಯಿಂದ ಕುಂಠಿತ ಇದೆ. ಉತ್ತರ ಕರ್ನಾಟಕಕ್ಕೆ ಮಲ್ತಾಯಿ ಧೋರಣೆ ನಡೀತಾ ಇದೆ. ಬೆಂಗಳೂರಿನ ಒಂದು ಐದು ಪ್ರತಿಶತದಷ್ಟು ನಮ್ಮ ಹುಬ್ಬಳ್ಳಿ ಧಾರವಾಡ ಆಗಲಿ, ನಮ್ಮ ಉತ್ತರ ಕರ್ನಾಟಕದ ಹದಿನಾಲ್ಕು ಜಿಲ್ಲೆಗಳಲ್ಲಿಯೂ ಕೂಡ ಯಾವುದೇ ರೀತಿಯ ಡೆವಲಪ್ಮೆಂಟ್ ಇಲ್ಲ, ಇನ್ಫ್ರಾಸ್ಟ್ರಕ್ಚರ್ ಇಲ್ಲ. ನಮ್ಮ ಮಕ್ಕಳು ಇಲ್ಲಿ ಶಾಲೆ ಕಲಿತಾರೆ, ಬೆಂಗಳೂರಿನತ್ತ ಮುಖ ಮಾಡಿ ನೌಕರಿಗೆ ಹೋಗ್ತಾರೆ ತಂದೆ ತಾಯಿನ ಬಿಟ್ಟು. ಹೀಗಾಗಿ ನಮ್ಮ ಹುಬ್ಬಳ್ಳಿ ಧಾರವಾಡ ಟೋಟಲಿ ಡೆವಲಪ್ಮೆಂಟ್ ಕುಂಠಿತ ಆಗಿದೆ. ನಾವು ಉತ್ತರ ಕರ್ನಾಟಕ ಹೋರಾಟಗಾರರು, ಉತ್ತರ ಕರ್ನಾಟಕ ಜನಶಕ್ತಿ ಸೇನೆ ಇರ್ಬೋದು, ನಮ್ಮ ಡಾಕ್ಟರ್ ಪುನೀತ್ ರಾಜ್ಕುಮಾರ್ ಅಭಿಮಾನಿ ಬಳಗ ಇರ್ಬೋದು, ನಾವೆಲ್ಲ ಹೋರಾಟಗಾರರು ಸೇರಿ ಸಾಕಷ್ಟು ಹೋರಾಟಗಳನ್ನು ಕೈಗೊಂಡ್ರು, ಸಾಕಷ್ಟು ಜನರಲ್ಲಿ ಅವೇರ್ನೆಸ್ ಮೂಡಿಸೋ ಪ್ರಯತ್ನ ಮಾಡಿದರೂ ಕೂಡ ಯಾವುದೇ ರೀತಿಯಂಥ ಪ್ರತಿಫಲ ಇನ್ನೂ ನಮ್ಮ ಮನಸ್ಸಿಗೆ ಯಾವುದೇ ಪ್ರತಿಫಲ ಸಿಕ್ಕಿಲ್ಲ. ಆದ್ದರಿಂದ ನಾವು ಹದಿನೆಂಟುನೂರ ಎಂಬತ್ಮೂರರಲ್ಲಿ ಬಾಲ್ ಗಂಗಾಧರ್ ತಿಲಕರು ಒಂದು ಸ್ವಾತಂತ್ರ್ಯ ಚಳುವಳಿಗಾಗಿ ಮನೆಯಲ್ಲಿ ಪ್ರತಿಷ್ಠಾಪನೆ ಮಾಡುವಂಥ ಗಣೇಶನನ್ನು ಸಾರ್ವಜನಿಕವಾಗಿ ಪ್ರತಿಷ್ಠಾಪನೆ ಮಾಡಿ ಜನರನ್ನ, ಆವಾಗ ಬ್ರಿಟಿಷರು ನಮ್ಮ ಜನರನ್ನ ಒಂದೇ ಕಡೆ ಕೂಡ್ಲಿಕ್ಕೆ ಕೊಡ್ತಿರ್ಲಿಲ್ಲ. ಒಂದು ಕಡೆ ಜನರು ಕೂಡಿದ್ರೆ ಲಾಠಿ ಚಾರ್ಜ್ ಮಾಡ್ತಿದ್ರು. ಅಂಥ ಸಮಯದಲ್ಲಿ ಗಣೇಶನ ಮೊರೆ ಹೋಗಿ ಗಣೇಶನನ್ನು ಸಾರ್ವಜನಿಕವಾಗಿ ಪ್ರತಿಷ್ಠಾಪನೆ ಮಾಡಿ ಎಲ್ಲ ಜನರನ್ನು ಒಗ್ಗೂಡಿಸಿ ನಮ್ಮ ಸ್ವಾತಂತ್ರ್ಯ ಚಳುವಳಿಗೆ ಸ್ವಾತಂತ್ರ್ಯ ದೊರಕಿಸಲು ಬಾಲಗಂಗಾಧರ್ ತಿಲಕರು ಕೂಡ ಒಂದು ಪ್ರಮುಖರಾದರು. ಅದೇ ಒಂದು ಕಾನ್ಸೆಪ್ಟ್ ಆ ಅವ್ರು ಮಾಡಿದಂಥ ಒಂದು ಪದ್ಧತಿನ ಅನುಕರಣೆ ಮಾಡಿ ಮಾದರಿಯಾಗಿ ಇವತ್ತು ನಾವು ಕೂಡ ನಮ್ಮ ಉತ್ತರ ಕರ್ನಾಟಕಕ್ಕೆ ಇನ್ನೂ ಸ್ವಾತಂತ್ರ್ಯನೇ ಸಿಕ್ಕಿಲ್ಲ ಅನ್ನೋ ಮನೋಭಾವನೆ ಇಟ್ಟುಕೊಂಡು ಶ್ರೀ ಗಣೇಶನನ್ನು ಮೊರೆ ಹೋಗಿ ಡಾಕ್ಟರ್ ಪುನೀತ್ ರಾಜ್ಕುಮಾರ್ ವೃತ್ತದಲ್ಲಿ ಉತ್ತರ ಕರ್ನಾಟಕ ಪ್ರತ್ಯೇಕ ರಾಜ್ಯ ಆಗುವುದೊಂದೇ ಇದಕ್ಕೆ ಪರಿಹಾರ ಅನ್ನುವಂಥ ಒಂದು ಹೋರಾಟವನ್ನು ಕೈಗೊಂಡು ಈ ಗಣೇಶನನ್ನು ಪ್ರತಿಷ್ಠಾಪನೆ ಮಾಡಿದ್ದೀವಿ. ಇಲ್ಲಿ ಬಂದಂಥ ಜನರಿಗೆ ನಮ್ಮ ಉತ್ತರ ಕರ್ನಾಟಕದ ಆದಂತಹ ಮಲ್ತಾಯಿ ಧೋರಣೆ ಇರ್ಬೋದು, ಎಲ್ಲ ಸರ್ಕಾರಗಳಿಂದನೂ ಕೂಡ, ಎಲ್ಲ ಪಕ್ಷ, ನಾನು ಇದೇ ಅದೇ ಅನ್ನೋದಿಲ್ಲ, ಎಲ್ಲರೂ ಕೂಡ ಯಾರು ಈ ಭಾಗದ ಎಲ್ಲ ದೊಡ್ಡ ದೊಡ್ಡ ರಾಜಕಾರಣಿಗಳು ಎಲ್ಲ ಒಂದು ಏನು ಹುದ್ದೆಯನ್ನು ಅಲಂಕರಿಸಿದರೂ ಕೂಡ ನಮ್ಮ ಉತ್ತರ ಕರ್ನಾಟಕಕ್ಕೆ ಯಾವುದೂ ಡೆವಲಪ್ಮೆಂಟ್ ಇಲ್ಲ. ಆ ಒಂದು B R T S pro ಯೋಜನೆ ತಂದರೂ ಅದು ಕೂಡ ಫ್ಲಾಪ್. ಅದು ಬ ಜನರಿಗೆ ತೊಂದರೆನೇ ಆಗಿದೆ ಹೊರತು ಅದರಿಂದ ಏನು ಏನು ಉಪಯೋಗ ಆಗಿಲ್ಲ. ಇಂಥ ಎಲ್ಲ ಡೆವಲಪ್ಮೆಂಟ್ ಆಗಿದೆ ನಮ್ಮ ಉತ್ತರ ಕರ್ನಾಟಕ. ಈಗಂತೂ ನಮಗಂತೂ ನಮ್ಮ ಜೀವಮಾನದಲ್ಲಿ ಒಳ್ಳೆ ಉತ್ತರ ಕರ್ನಾಟಕ ಸಿಗ್ತದೋ ಇಲ್ಲೋ ಗೊತ್ತಿಲ್ಲ. ನಮ್ಮ ಮುಂದಿನ ಪೀಳಿಗೆಗೆ, ಮಕ್ಕಳಿಗಾದರೂ ಒಂದು ಒಳ್ಳೆ ಉತ್ತರ ಕರ್ನಾಟಕ ಸಿಗಲಿ ಅನ್ನೋ ಉದ್ದೇಶದಿಂದ ಶ್ರೀ ಗಣೇಶನಿಗೆ ಮೊರೆ ಹೋಗಿ ನಾವು ಗಣೇಶನನ್ನ ಪ್ರತಿಷ್ಠಾಪನೆ ಮಾಡಿದ್ದೇವೆ.
ನಿಮ್ಮ ಹೆಸರು ಸರ್?
ಸುನೀಲ್ ರೇವಣ್ಕರ್ ನಾನು.